ಸಿಬಿಐನವರು
ಅಶೋಕ್, ನೀವು ಯಾಕೆ ಹಾಗೆ ಅಶೋಕ್ ಅವರೇ, ನಿಮ್ಮ ಜನಕ್ಕೆ ಹೇಳಿ.
ಯಾರು ಮಾತಾಡಕ್ ವಿರೋಧ ಇಲ್ಲ.
ಮಾಡಿದಂತ ಪ್ರಕರಣದಲ್ಲಿ
ಬೇರೆ
ನೀವೆಲ್ಲ ಸೀನಿಯರ್, ವೈಕಾಂಡ್ ಮೆಚೂರಿ ಒಂದು ಮೆಚೂರ್ ಆಗಿ ಯಾಕೆ ವರ್ತನೆ ಮಾಡ್ಲಿಕ್ಕೆ ಆಗುದಿಲ್ಲ?
ಹೇಳ್ತಾ ಹೇಳ್ತಾ
ಸಣ್ಣ ಮಕ್ಕಳಾಗಿ ಅವನು ಹಾಗೆ ಮಾಡಿದ ಇವನಿಗೆ ಕೂತ್ಕೊಳ್ಳಿ ಸ್ವಲ್ಪ.
ಏನು ಡೆಲ್ಲಿಯಲ್ಲಿ
ಅಧ್ಯಕ್ಷರೇ, ತಾವು ಶಾಸಕರ ರಕ್ಷಣೆಗೆ ಬರ್ಬೇಕು.
ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಈಗಾಯ್ತು,
ಹೇಗ್ ಮಾತಾಡ್ಬೇಕು ಅವ್ರು?
ಮಾತಾಡ್ತಾರೆ, ಈಗ ನೀವೆಲ್ಲ ಮಾತಾಡ್ಲಿಲ್ವಾ ಯಾವ್ಯಾವ ಸಬ್ಜೆಕ್ಟ್?
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಆಗುತ್ತಾ ಅಂತ ಹೇಳ್ತಾರೆ, ಕೊಟ್ಟಿದ್ದಾರೆ.
ತಾವು ಶಾಸಕರ ರಕ್ಷಣೆಗೆ ಬನ್ನಿ.
ಮಾತಾಡಿ ಈಗ.
ತಾವು ಶಾಸ
ಆಯ್ತು, ಅವ್ರು ಮಾತಾಡ್ತಾರೆ.
ಬೇರೆ ಮುಖ್ಯಮಂತ್ರಿಗಳ ಪರಿಸ್ಥಿತಿ ಈ ಮುಖ್ಯಮಂತ್ರಿಗಳಿಗೂ ಬರುತ್ತಾ ಅಂತ ಭಯ ಈಗಲೇ ಆಗಿದೆ.
ನಿಲ್ತಾರೆ, ಆಯ್ತು, ಮಾತಾಡ್ತಾರೆ. ಪ್ರಕಾಶ್ ಕೋಳಿವಾಡ್ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಈಗ ಮಾತಾಡ್ತಾರೆ, ನೀವು ಮಾತಾಡ್ಲಿಕ್ಕೆ ಬಿಡಿ ಅವರನ್ನು. ನೀವು ಅಡ್ಡ ನಿಂತು ಮಾತಾಡೋದೇ ಅವ್ರಿಗೆ ಮಾಡ್ತಾರೆ. ಮ- ಮಂತ್ರಿ ಅವರೇ, ಅವ್ರು ಮಾತಾಡ್ಲಿ ಅಲ್ಲಿ.
ನಿಮಗೆ ಭಯ ಇರುವುದು ನಿಮಗೆ.
ಮಂತ್ರಿ ಅವರೇ ಮಾತಾಡ್ಲಿ.
ಎಲ್ಲರೂ ಕೇಸ್ ಮೇಲೆ ನಿಮ್ಮಲ್ಲೇ ಇರುವುದು ಜಾಸ್ತಿ.
ಮ- ಪೊನ್ನೂರು ಮಂತ್ರಿ ಅವರೇ, ಪೊನ್ನೂರು ಮಾತಾಡ್ಲಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ನೀವು. ನೀವೆಲ್ಲರಿಗೂ ಉತ್ತರ ಕೊಡ್ಲಿಕ್ಕೆ ಹೋಗ್ಬಿಡಿ, ಕೂತ್ಕೊಳ್ಳಿ.
ಇಡಿ ವಕ್ತಾರರ ತರ ಆಡ್ತಾ ಇದಾರೆ.
ನೀವು ಮಾತಾಡಿ.
ಇವ್ರು ಯಾಕೆ ವಕಾಲತ್ ಮಾಡ್ತಾ ಇದಾರೆ?
ನೀವು
ಇವರು ನಾಗೇಂದ್ರನ್ ವಕ್ತಾರ ವಕ್ತಾರರಾಗಿದ್ದಾರೆ, ವಕ್ತಾರರಾಗಿದ್ದಾರೆ.
ಈಗ
ಇಲ್ಲಿ
ಇವರು ವಕ್ತಾರರಾಗಿರೋದು ಸತ್ಯದ ಬಗ್ಗೆ, ವಿಚಾರದ
ಮಾತಾಡ್ತಾ ಇದ್ದೀರಾ?
ಈಗ ಆಯ್ತು, ಕೂತ್ಕೊಳ್ಳಿ.
ಬಗ್ಗೆ ಮಾತಾಡ್ಲಿ.
ಇಲ್ಲ, ಬಿಟ್ಬಿಡಿ, ಕುತ್ಕೊಳ್ಳಿ.
ನಾವೇ ನಿಮ್ಮನ್ನ ಬೇರೆ
ಆಯ್ತು, ಯಾಕೆ ಅದಕ್ಕೆ ನೀವು ಇಂಪಾರ್ಟೆನ್ಸ್ ಕೊಡ್ತೀರಿ? ಮೂರು ಮೂರು ಮಂತ್ರಿಗಳಿಗೆ ಯಾಕೆ ಇಂಪಾರ್ಟೆನ್ಸ್ ಕೊಡ್ತೀರಿ ನೀವು?
ಮೊದಲನೇ ಬಾರಿ
ನೀವ್ ಯಾಕೆ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತೀರಿ? ನೀವು ಎದ್ದು ಅವ್ರು ಒಬ್ಬರದ್ದು, ನೀವು ಮೂರು ಮೂರು ಮಂತ್ರಿಗಳು ನಿಲ್ತೀರಿ. ನೀವ್ ಯಾಕೆ ಮಾನ್ಯತೆ ಕೊಡ್ತೀರಿ? ನೀವು ಕೂತ್ಕೊಳ್ಳಿ. ನೀವು ಇಂಪಾರ್ಟೆನ್ಸ್ ಕೊಟ್ಟ ಕಾರಣ ಹಾಗಾಗಿ ಎದ್ದು ನಿಂತು ಮಾತಾಡ್ತಾರೆ.
ಕುಶಲ ಅಭಿವೃದ್ಧಿ ನಿಗಮದ
ಬಗ್ಗೆ ಮಾತಾಡ್ಲಿ.
ನೀವ್ ಯಾಕೆ ಮಂತ್ರಿ ಎದ್ದು ಮಾತಾಡ್ತೀರಿ?
ಮಾತಾಡಕ್ ಬಿಡಿ.
ಅಲ್ಲ, ಅವ್ರಿಗೆ ಹೇಳಿ, ವಾಲ್ಮೀಕಿ ಬಗ್ಗೆ ಮಾತಾಡಿ.
ಪ್ರಿಯಾಂಕಾ ಅವ್ರೆ, ಕೂತ್ಕೊಳ್ಳಿ. ಬೆಲ್ಲದವ್ರೆ, ನೀವು ಕೂತ್ಕೊಳ್ಳಿ ಅವ್ರೆ.
ನಮ್ ಲೀಡರ್
ನೀವು ನಿಮ್ಮ ಕೆಲಸ ಮಾಡಿ, ನೀವು ಅವ್ರಿಗೆ ಬುದ್ಧಿ ಹೇಳ್ತೀರಿ, ನೀವು ಕೂತ್ಕೊಳ್ಳೋದಿಲ್ಲ. ಈಗ ಇಲ್ಲಿ ವಿಚಾರ ಕೇಳಿ, ನಾನು ಎಲ್ಲಿ ಕೇಳಿ, ನೀವು ಅವ್ರಿಗೆ ಅವ್ರು ಯಾರು ಒಬ್ಬರು ಮಾತಾಡಿದಾಗ ನೀವು ಮೂರು ಮಂದಿ ಎದ್ದು ಅವ್ರಿಗೆ ನೀವು ಮಹತ್ವ ಕೊಟ್ಟು ಇಂಪಾರ್ಟೆನ್ಸ್ ಕೊಟ್ಟಾಗ
ಎದ್ದಾಗೆಲ್ಲ ಮಧ್ಯದಲ್ಲಿ
ಅಂಕಿ ಅಂಶ ಸಮೇತ ಹೇಳ್ತಾ ಇದ್ದಾರೆ.
ನೀವು ಇಂಪಾರ್ಟೆನ್ಸ್ ಕೊಟ್ರೆ ಮತ್ತೆ ಮತ್ತೆ ಅದು ಎದ್ದು ಹೇಳ್ತಾರೆ.
ಪ್ರಮುಖ ವಿಚಾರವನ್ನು ಮಾತಾಡ್ತಾ
ನೀವು ಯಾಕೆ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಹೋಗ್ತೀರಿ? ಪೊನ್ನರು ಮಾತಾಡಿ, ಕೋಲಿವಾಡ್ ಕೂತ್ಕೊಳ್ಳಲ್ಲಿ.
ಅಧ್ಯಕ್ಷರೇ, ಈಗ ಉದ್ದೇಶ ಏನು ಅಂತ ಅರ್ಥ ಆಗ್ತಾ ಇಲ್ಲ ಇವರ ಉದ್ದೇಶ ಏನು?
ಅಶ್ವಥ್ ನಾರಾಯಣ ನಿಮ್ಹಾನ್ಸ್ ಕಳಿಸ್ರಿ.
ಸತ್ಯ ಹೊರಗೆ ಬರ್ಬೇಕಾ ಅಲ್ಲ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ಬೇಕಾ? ಏನು ಇವ್ರ ಉದ್ದೇಶ? ಸರ್, ಸಾಂಬ ಮುಖ್ಯಮಂತ್ರಿ ರಾಜೀನಾಮೆ, ಮುಖ್ಯಮಂತ್ರಿ ರಾಜೀನಾಮೆ. ನಿಗಮದಿಂದ ವರ್ಗಾವಣೆ ಆಗಿರುವಂತಹ ಹಣ ಬೇರೆ ಖಾತೆಗೆ ಏನು ವರ್ಗಾವಣೆ ಆಗಿದೆ? ಆ ಖಾತೆಯಲ್ಲಿ ಎಷ್ಟು ಹಣ ಇದೆ? ಎಲ್ಲಿ ಹೋಗಿದೆ? ತನಿಖೆ ಸಂಸ್ಥೆ ಇವರೇ, ವಿಚಾರಣೆ ಮಾಡೋರು ಇವರೇ, ತೀರ್ಪು ಕೊಡೋರು ಇವರೇ, ನ್ಯಾಯಮೂರ್ತಿಗಳು ಇವರೇ. ಈ ರೀತಿಯಾಗಿ ಒಂದು ವಿಚಾರಣೆಯನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಈ ರೀತಿ ಸದನದಲ್ಲಾಗೋದನ್ನ ಸುಮ್ಮನೆ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.